ಸರ್ಕಾರದ ಗಮನಕ್ಕೆ ಹೋಗಿ ಕೈಗಾರಿಕಾ ಸಚಿವರು ಇರ್ಬೋದು ಅಥವಾ ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಗೌರ್ಮೆಂಟ್ ಎಚ್ಚೆತ್ಕೊಳ್ಳುತ್ತೆ ಅನ್ನೋ ಭರವಸೆ ಇದೆ ಸರ್.
ಅಲ್ಲ, ಖಂಡಿತವಾಗಿ ನಮ್ಮ ಧರ್ಮ ಏನು, ಒಬ್ಬ ಹ್ಯೂಮನ್ ಬೀಯಿಂಗ್, ಒಬ್ಬ ಮನುಷ್ಯತ್ವ ಇರುವಂಥ ಒಬ್ಬ ಮನುಷ್ಯನಾಗಿ, ಒಂದು ರೆಸ್ಪಾನ್ಸಿಬಲ್ ಡೈರೆಕ್ಟರಾಗಿ, ಪ್ರೊಡ್ಯೂಸರಾಗಿ, ಹೀರೋ ಆಗಿ, ಟೀಮ್ ಆಗಿ ನಮ್ಮ ಕೆಲಸನ ನಾವು ಮಾಡ್ತಾಯಿದ್ದೀವಿ. ಇದು ಎಷ್ಟರ ಮಟ್ಟಿಗೆ ರಿಸಲ್ಟ್ ಕೊಡುತ್ತೆ, okay, I leave it to that. So ಇದರ ಪರಿಣಾಮ ಅಂತೂ ಇಲ್ಲಿಗಿದೆ. ನಮ್ಮ ಮಣ್ಣಿನ ಜನ ಅವರ ಬಣ್ಣಕ್ಕೆ, ಅವರ ನೂಲಿಗೆ, ಅವರ ಪ್ರಾಣಕ್ಕೆ ಬೆಲೆ ಇಲ್ಲದೆ ಒದ್ದಾಡ್ತಿರೋಂಥ ಒಂದು ಸ್ಥಿತಿ ಇದೆ ಅನ್ನೋದನ್ನು ನಾವು ಮನವರಿಕೆ ಮಾಡಿಕೊಡ್ತೀವಿ. ಮಿಕ್ಕಿದ್ದು ಅವ್ರಿಗೆ ಬಿಟ್ಟಿದ್ದು, ನಮ್ಮ ಜನಕ್ಕೆ ಒಳ್ಳೇದಾಗಲಿ ಅನ್ನೋದು ನಮ್ಮ ಆಶೆ.
ಕಿಟ್ಟಪ್ಪ ಸರ್, ನಿಮಗೆ ರೇಷ್ಮೆ ಬಗ್ಗೆ ಎಷ್ಟು ಗೊತ್ತು?
ಗೊತ್ತಲ್ಲ ಈಗ ಈ ವಿಷಯ ಶುರು ನಾನು ರೇಷ್ಮೆ ಅಂದರೆ ನಮಗೇನು ಗೊತ್ತಿರುತ್ತೆ.
ಅಲ್ಲ, ಜನರಲ್ ಆಗಿ ಕೇಳಿದ್ರು.
ನಾವು ನಮ್ಮೂರುಗಳ ಕಡೆನೂ ಚಾಕಿ ಇರ್ತಿತ್ತು, ಚಂದ್ರಿಕೆ ಹಾಕಿರ್ತಿದ್ರು, ಹುಳುಗಳು ಇರ್ತಾಯಿತ್ತು. ನಾವು ರಾಮನಗರ ಈ ಮಾರ್ಕೆಟ್ ನಾನು ನೋಡೇ ಇರಲಿಲ್ಲ, ಶಿಡ್ಲಘಟ್ಟ ಮಾರ್ಕೆಟ್. ಬಟ್ ಮೊನ್ನೆ ಹೋಗಿ ನೋಡಿದಾಗ ತುಂಬಾ ಎಕ್ಸೈಟಿಂಗ್ ಆಗಿತ್ತು, ತುಂಬಾ ಜೋರಾಗಿದೆ. ಅಲ್ಲಿನ ಜನಗಳ ಕಷ್ಟ ನೋವು ಅದನ್ನೆಲ್ಲ ತುಂಬ ಚೆನ್ನಾಗಿ ಸ್ಟಡಿ ಮಾಡಿ nagashekar ಮಾಡ್ತಾಯಿದ್ದಾರೆ.
ಕಿಟಿ ಸರ್, ನಾವು ಹಿಂದೆ ನೋಡಿದ್ವಿ ಪ್ರೀತಿಯ ಬೇರೆ ಬೇರೆ ಡೆಫಿನೇಷನ್ಗಳು, ಅರಮನೆ ಆಗಿರ್ಬೋದು, ಮೈನಾ, ಸಂಜು ವೆಡ್ಸ್ ಗೀತಾ. ಫಸ್ಟ್ ಪಾರ್ಟ್ ನೆನಪುಗಳು ಕಾಡ್ತಾ ನಿಮಗೆ ಈ ಶೂಟಿಂಗ್ ಮಾಡುವಾಗ?
ಅಲ್ಲ, ನೆನಪುಗಳು ಕಾಡುತ್ತೆ ಅಂತಂದರೆ ನಾವೇ ಮಾಡಿಟ್ಟಿರೋ ಕೃತಿ ಅಲ್ವಾ ಅದು, ಇದ್ದೇ ಇರುತ್ತೆ.
ಅಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ಕ್ಲಾಪ್ ಬೋರ್ಡ್ ಇಡ್ತೀವಲ್ಲ, ಸಂಜು ವೆಡ್ಸ್ ಗೀತಾ ಭಾಗ 2 ಅಂತ, ಅಲ್ಲೇ ಕಾಡೋಕ್ಕೆ ಶುರು ಮಾಡಿಬಿಡುತ್ತೆ. ಆಮೇಲೆ ಇನ್ನೊಂದು ಇದು ಕಿಟ್ಟಪ್ಪ ಬ್ಯೂಟಿ ಅನ್ನೋ ಶಾರ್ಟ್ ಇದೆಯಲ್ಲ, ಅದು ತೆಗೆದಾಗಲೆಲ್ಲ ಅದು ಕಾಡುತ್ತೆ ಅದು. ಸೊ ಅದೇ ಅದರ ಕನೆಕ್ಷನ್ನು, ಅದರ ಎಮೋಷನ್ನು ನಮ್ಮ ಜೊತೆ ತುಂಬ ಇರೋದ್ರಿಂದ it always answers.
ಒಂದು ದೊಡ್ಡ ಸಕ್ಸಸ್ ಕೊಟ್ಟರು ಸಿನಿಮಾ ಅಲ್ವಾ.
ಆಮೇಲೆ ಸಂಜು ಮತ್ತು ಗೀತಾ ಹಾಡನ್ನು, ಸಂಜು ಮತ್ತು ಗೀತಾ ಈ ಹಾಡು ಹೆಂಗೆ ಬರುತ್ತೆ ಈ ಸಿನಿಮಾದಲ್ಲಿ ಅನ್ನೋದು ಒಂದು ಕುತೂಹಲ, ಅದನ್ನು ಕೂಡ ಬಳಸ್ತಾ ಇದ್ದೀವಿ ನಿರ್ಮಾಪಕರು.